ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಮ್ಮೇಲಲ್ಲಿ ನೋಡಿರ್ಬೋದು ಏನು ವಿಷಯ ಅಂತೇಳಿ. ಇವತ್ತಿಂದ ವಿಡಿಯೋ ನೋಡ್ತಾ ಇರೋರು, ನಾನು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಲೈಕ್ ಕೊಡೋದು ಮರಿಬೇಡಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗೋದು ಮರಿಬೇಡಿ ಫ್ರೆಂಡ್ಸ್. ಕೊನೆವರೆಗೂ ನೋಡಿ ವಿಡಿಯೋನ. ನಾನು ಕೊನೆಯಲ್ಲಿ ಒಂದೆರಡು ಟಿಪ್ಸ್ ಇದೆ, ಟಿಪ್ಸ್ನು ಫಾಲೋ ಮಾಡಿ ಫ್ರೆಂಡ್ಸ್. ತುಂಬ ಒಳ್ಳೆಯದಾಗುತ್ತೆ, ತುಂಬ ಒಳ್ಳೆಯದಾಗಿದೆ. ಓಕೆನಾ? ನಮಸ್ತೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋಗೆ ಏನೇನು ಬೇಕು ಅಂತೇಳಿ ಟಿಪ್ಸ್ ಕೊಡ್ತಾಯಿದ್ದೀನಿ ನೋಡಿ. ಈ ಕೆಲಸ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಇದನ್ನು ಬೇರೆ ಒಂದು ದೊಡ್ಡ ಯೂಟ್ಯೂಬರ್ಸ್ ಗುರೂಜಿ ಅವರು ಹೇಳ್ಕೊಟ್ಟಿದ್ದಾರೆ. ಅವ್ರು ಹೇಗೆ ಹೇಳ್ಕೊಟ್ಟಿದ್ದಾರೋ ಹಾಗೆ ನಾನು ಮತ್ತೆ ಪ್ರಯೋಗ ಮಾಡ್ತಾಯಿದ್ದೀನಿ. ಅದನ್ನೇ ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ನೀವು ನೋಡಿ, ನೀವು ಪ್ರಯೋಗ ಮಾಡಿ, ನಿಮಗೂ ಒಳ್ಳೆಯದಾಗಲಿ. ನನ್ನ ಮಾಡ್ತಾಯಿರೋದ್ರ ಜೊತೆಗೆ ನನ್ನ ವ್ಯೂವರ್ಸ್ಗೂ ಕೂಡ ಒಳ್ಳೆಯದಾಗಲಿ ಅನ್ನೋದು ನನ್ನ ಅನಿಸಿಕೆ, ನನ್ನ ಆಸೆ ಕೂಡ. ಅದರಿಂದ ನಾನು ಇದನ್ನು ಮಾಡ್ತಾಯಿದ್ದೀನಿ ವಿಡಿಯೋನ. ನೀವೇ ಪ್ರಯೋಗ ಮಾಡಿ, ಇದನ್ನು ಸಕ್ಸಸ್ಫುಲ್ ಮಾಡಿ, ನನಗೆ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಇದಕ್ಕೆ ಏನೇನು ಬೇಕು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೆ ಮುಂಚೆ ಕೊನೆಯವರೆಗೂ ವಿಡಿಯೋ ನೋಡೋದಂತೂ ಮರಿಬೇಡಿ. ನೋಡಿ, ಇದರಲ್ಲಿ ಏನೇನಿದೆ ಐಟಮ್ಸ್ ಅಂತ ತೋರಿಸ್ಕೊಡ್ತೀನಿ. 5 ಐಟಮ್ಸ್ ಇದ್ದರೆ ಸಾಕು, ಬೇರೆ ಇನ್ನೇನು ಬೇಡ. ಇದರಲ್ಲಿ ನಾನು ಪಲಾವ್ ಎಲೆ ಮತ್ತು ಚಕ್ಕೆ ಮತ್ತು ಪಚ್ಚಕರ್ಪೂರ ಮತ್ತು ದೀಪ, ಇದಿಷ್ಟು ಐಟಮ್ಸ್ ಇಟ್ಕೊಂಡಿದ್ದೀನಿ. ಇದಿಷ್ಟು ಐಟಮ್ಸನ್ನ ನಾವು ಹೇಗೆ ಮಾಡೋದು ಪ್ರಯೋಗ, ಗುರೂಜಿ ಹೇಗೆ ಹೇಳ್ಕೊಟ್ಟಿದ್ದಾರೋ ಹಾಗೆ ಪ್ರಯೋಗ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ಪ್ರಯೋಗ ಮಾಡೋರು ನಿಮಗೆ ಏನೋ ಸುಮ್ಮನೆ ಏನಕ್ಕೋ ದುಡ್ಡು ಬೇಕು, ಸೋಕಿ ಮಾಡೋಕ್ಕೆ, ಕುಡಿಯೋಕ್ಕೋ, ಡ್ರಿಂಕ್ಸ್ ಮಾಡೋಕ್ಕೋ, ಸಿನಿಮಾ ನೋಡೋಕೆ ಹೋಗೋಕ್ಕೋ, ಅದಕ್ಕೆಲ್ಲ ನೀವು ಇದನ್ನು ಪ್ರಯೋಗ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ನಿಜ ಯಾವಾಗ ಯಾರಿಗೆ ತುಂಬ ತೊಂದರೆಯಲ್ಲಿದ್ದೀರೋ ಅವರು ಇದನ್ನು ಪ್ರಯೋಗ ಮಾಡಿ, ನಿಜ ಸಕ್ಸಸ್ ಆಗುತ್ತೆ. ಕ್ವಶನ್ ಮಾರ್ಕ್ ಇಡಬೇಡಿ ಮಾತ್ರ, ಆಯಿತಾ? ಆಗುತ್ತಾ ನೋಡೋದಾ, ಆದರೆ ಆಗಲಿ, ಆ ಥರ ಎಲ್ಲ ಕ್ವಶನ್ ಮಾರ್ಕ್ ಇಟ್ಕೋಬೇಡಿ. ಒಳ್ಳೇದು ಆಗೇ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಕೆಲಸ ಮಾಡಿ, ಆವಾಗ ಆಗೇ ಆಗುತ್ತೆ. ಯಾವಾಗಲೂ ನಂಬಿಕೆ ಫಸ್ಟು. ಅದಕ್ಕೆ ಮುಂಚೆ ನಾವು ಇವಾಗ ಐಟಮ್ಸ್ಗಳು ತಗೊಳ್ತೀವಲ್ಲ, ಅದು ಮತ್ತು ಪಲಾವ್ ಎಲೆ ತುಂಬ ಕ್ಲೀನಾಗಿರಬೇಕು, ಅದನ್ನು ಮಾತ್ರ ಮರಿಬೇಡಿ. ಪಲಾವ್ ಎಲೆಯಲ್ಲಿ ಯಾವುದೇ ಡ್ಯಾಮೇಜ್ ಇರಬಾರ್ದು ಫ್ರೆಂಡ್ಸ್. ಅದನ್ನು ಫಸ್ಟು ನೀವು ಯೋಚನೆ ಮಾಡಿ ಒಳ್ಳೆ ಅಂಗಡಿಗೆ ಹೋಗಿ ಪಲಾವ್ ಎಲೆ ಪರ್ಚೇಸ್ ಮಾಡ್ಕೊಳ್ಳಿ. ಅದಕ್ಕೇನು ತುಂಬ ದುಡ್ಡೇನು ಸಾಕು, ಮನೇಲೇ ಇರೋದ್ರಲ್ಲೇ ಚೆನ್ನಾಗಿರೋದನ್ನ ಹುಡುಕಿ ತಗೊಂಡ್ರೆ ಸಾಕು. ನೀವು ಅದಕ್ಕೆ ಅಂತ ಎಕ್ಸ್ಟ್ರಾ ದುಡ್ಡು ಕೊಟ್ಟೇನು ತಗೊಳಕ್ಕೆ ಹೋಗಬೇಡಿ.
ಮನೇಲಿರೋದ್ರನ್ನೇ ಒಂದು ಸ್ವಲ್ಪ ಚೆನ್ನಾಗಿರೋ ಪಲಾವ್ ಎಲೆನ ನೋಡಿ ತಗೊಳ್ಳಿ. ಯಾವುದ್ಯಾವುದಕ್ಕೂ ಇದು ಮಾಡ್ತೀವಿ, ಇದು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದೆಲ್ಲ ಬೇಡ. ಈ ದೀಪ ನೋಡಿ, ನಾನು ದೀಪಾವಳಿಗೆ ತೊಗೊಂಡಿದ್ದು, ಆ ದೀಪನೇ ಒಂದು ಉಳ್ಕೊಂಡಿತ್ತು, ಒಂದು 2-3 ಇದ್ದಾವೆ ನನ್ನ ಹತ್ರ. ಅದರಲ್ಲಿ ಒಂದು ದೀಪ ಎತ್ಕೊಂಡಿದ್ದೀನಿ. ಯಾವ ದೀಪನೂ ಕೂಡ ಯಾವುದೂ ಡ್ಯಾಮೇಜ್ ಆಗಿರಬಾರ್ದು, ನೋಡಿ ತಗೊಳ್ಳಿ. ಮತ್ತು ಪಚ್ಚಕರ್ಪೂರ, ಮತ್ತು ದೀಪ ಹಚ್ತೀವಲ್ಲ, ಆ ದೀಪ ಪೂಜೆಗೆ ಮಂಗಳಾರತಿಗೆಲ್ಲ ಮಾಡ್ತೀವಲ್ಲ, ಆ ಕರ್ಪೂರ ತಗೋಬೇಡಿ, ಪಚ್ಚಕರ್ಪೂರನೇ ತಗೋಬೇಕು. ಆಮೇಲೆ ಚಕ್ಕೆ, ಇವೆಲ್ಲ ಮನೇಲೇ ಇರುತ್ತೆ, ಏನು ಹೋಗಿ ಹುಡ್ಕಾಡ್ಬೇಕಂತ ಏನು ತಾಪತ್ರೆ ತಗೋಬೇಕಂತ ಏನಿಲ್ಲ. ಚಕ್ಕೆನೂ ಅಷ್ಟೇ ಚೆನ್ನಾಗಿರೋದು ನೋಡಿ ಎತ್ಕೊಳ್ಳಿ. ಲವಂಗನೂ ಅಷ್ಟೇ, ಲವಂಗ ಡ್ಯಾಮೇಜ್ ಆಗಿರಬಾರ್ದು, ಲವಂಗದಲ್ಲಿ ಮೊಗ್ಗು ಚೆನ್ನಾಗಿರಬೇಕು. ಆಮೇಲೆ ಪಲಾವ್ ಎಲೆ ನೋಡಿ, ನಾನಂತೂ ಈ ಒಂದು ಇಲ್ಲಾಂದ್ರೂ ಒಂದು ಅಷ್ಟಿದೆ ನನ್ನ ಹತ್ರ ಪಲಾವ್ ಎಲೆ, ಅದರಲ್ಲಿ ಒಂದು 7-8 ಅಷ್ಟೇ ಸಿಕ್ಕಿದ್ದು. ಅದರಲ್ಲೂ ಡ್ಯಾಮೇಜ್ಗಳು ತುಂಬ ಇದ್ದಾವೆ. ಅದರಲ್ಲೂ ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅದರಲ್ಲೂ ಏನೇನೋ ಇದಿದೆ. ಅದರಲ್ಲೆಲ್ಲೋ ಒಂದೋ ಎರಡೋ ಸಿಕ್ತು ನನಗೆ ತುಂಬ ಚೆನ್ನಾಗಿರೋದು, ಅದರಲ್ಲೇ ಪ್ರಯೋಗ ಮಾಡಿದ್ದೀನಿ. ನೋಡಿ, ಇದೊಂದೆರಡು ಚೆನ್ನಾಗಿದೆ, ಅದನ್ನೆಲ್ಲ ಬರೆದು ನಾನು ಪ್ರಯೋಗ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದಂತೂ ಸುಮಾರಾಗಿದೆ, ಡ್ಯಾಮೇಜ್ ಅಂತೂ ಎಲ್ಲ ಒಂಚೂರಾದರೂ ಏನಾದರೂ ಒಂದು ಇದೇ ಇರುತ್ತೆ. ಪಲಾವ್ ಎಲೆ ಚೆನ್ನಾಗಿರೋದು ಸಿಗೋದೇ ಇಲ್ಲ, ಎಷ್ಟು ಹುಡುಕ್ತೀನಿ ಅಂದ್ರೂ. ಇದರಲ್ಲೊಂದು ಸುಮಾರಾಗಿರೋ ಸಿಕ್ಕಿದೆ, ಅದರಲ್ಲೇ ಪ್ರಯೋಗ ಮಾಡ್ತಾಯಿದ್ದೀನಿ. ನಂಬಿಕೆ ಇಟ್ಟು ಪ್ರಯೋಗ ಮಾಡಿ, ಯಾವುದೇ ಕಾರಣಕ್ಕೂ ಕ್ವಶನ್ ಮಾರ್ಕ್ ಮಾತ್ರ ಇಟ್ಕೋಬೇಡಿ. ಆಗುತ್ತಾ ನೋಡೋದಾ ಅನ್ನೋದೆಲ್ಲ ಇಟ್ಕೋಬೇಡಿ, ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಈ ಕೆಲಸ ಮಾಡಿ, ಆಯಿತಾ ಫ್ರೆಂಡ್ಸ್? ಈಗ ಇದಕ್ಕೆ ಏನೇನು ಬೇಕು ಅಂತ ಹೇಗೆ ಮಾಡೋದು ಅಂತೇಳಿ, ನಿಮಗೆ ಎಷ್ಟು ದುಡ್ಡು ಬೇಕು ಅನ್ನೋದನ್ನ ಬರೀಬೇಕು ಇದ್ರ ಮೇಲೆ. ಎಷ್ಟು ದುಡ್ಡು ಬೇಕು ಅಂತ ಹಂಗೆ ಅಂದ್ಬಿಟ್ಟು ಏನೋ ತಾಡಿ ನೋಡೋದ ಒಂದಷ್ಟು ಬರೆದು ಬಿಡೋದ ಅಂತ ಬರೆಯೋದಲ್ಲ. ನಿಜಕ್ಕೂ ನಿಮಗೆ ಈಗ ಯಾವ ಪ್ರಾಬ್ಲಮ್ ಇದೆಯೋ ಆ ಪ್ರಾಬ್ಲಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟನ್ನು ಬರೀರಿ ಫ್ರೆಂಡ್ಸ್. ಸುಮ್ಮನೆ ಏನೋ ತಲಾಟೆ ಇದಾಗೆಲ್ಲ ಹೇಳ್ಕೊಡ್ತಾಯಿಲ್ಲ, ಇದು ನಿಜವಾಗ್ಲೂ ಮನುಷ್ಯರು ಕಷ್ಟದಲ್ಲಿರೋರಿಗೆ ಮಾತ್ರ ಇದು ಪ್ರಯೋಗ ಆಗುತ್ತೆ, ಏನು ತಮಾಷೆಗೆಲ್ಲ ಅಲ್ಲ. ನನಗೆ ತುಂಬ ಜನ ತಮಾಷೆ ಮಾಡ್ತಾಯಿದ್ದೀರಿ, ಇರಲಿ, ನಾನಂತೂ ಪ್ರಯೋಗ ಮಾಡ್ತಾಯಿರ್ತೀನಿ. ಇದು ನೋಡಿ, ಚಕ್ಕೆ ಇದೆಯಲ್ಲ, ಚಕ್ಕೆನ ಈ ಥರ ಪೌಡ್ರು ಮಾಡಿ ಅದು ಎಲೆ ಮೇಲೆ ಉದುರಿಸ್ಕೋಬೇಕು. ಕೈಯಲ್ಲಿ ಕೆರೆದ್ರೆ ಉದ್ರಲ್ಲ. ನಾನು ನಿಮ್ಗೆ ತೋರಿಸ್ದೆ, ನೋಡ್ತಾಯಿದ್ದೀನಿ ಉದುರುತ್ತಾ ಅಂತ, ಆಯ್ತಾ ಇಲ್ಲ. ನಾನೊಂದು ಇದರಲ್ಲಿ ಸ್ವಲ್ಪ ಶಾರ್ಪಾಗಿರೋ ಯಾವ್ದಾರು ಒಂದು ವಸ್ತು ತಗೊಂಡು ಕೆರೀರಿ. ಕೆರೆದ್ರೆ ಪೌಡ್ರು ಉದುರುತ್ತೆ. ಒಂದು ಸ್ವಲ್ಪ ತಟ್ಟೆ ಮೇಲೆ ಇಟ್ಬಿಟ್ಟು ಕೆರೆದ್ರೆ ಉದುರುತ್ತೆ. ನಾನು ಅದನ್ನು ಪ್ರಯೋಗ ಮಾಡ್ಕೊಂಡು ಬರ್ತೀನಿ, ಅದನ್ನು ಉದುರಿಸ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ, ಆಯ್ತಾ ಇಲ್ಲ ಮಾಡೋದಕ್ಕೆ. ಈಗೇನು ಮಾಡೋಕ್ಕಾಗೋದಿಲ್ಲ. ಒಂದು ಸ್ಪೂನ್ ಒಂದು ಏನಾರು ತಗೊಂಡು ಕೆರೆದು ನೋಡ್ತೀನಿ ಬರುತ್ತಾ ಅಂತ. ಪೌಡ್ರೇ ಆಗಬೇಕು, ಮಿಕ್ಸಿ ಗಿಕ್ಸಿಲೆಲ್ಲ ಹಾಕಿ ಪೌಡ್ರ್ ಮಾಡೋಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಸಿಕ್ಕಿದ್ರೆ ಸಾಕು. ಲವಂಗನೂ ಅಷ್ಟೇ, ಅದು ಲಾಕ್ ಮಾಡೋಕ್ಕೆ ಚೆನ್ನಾಗಿರಬೇಕು, ಮೊಗ್ಗು ಉದ್ರೋಗಬಾರ್ದು, ಆ ಥರದನ್ನ ತಗೊಳ್ಳಿ.
ನೋಡಿ, ಇದ್ರ ಮೇಲೆ ನಾನು ಗ್ರೀನ್ ಕಲರ್ ಪೆನ್ನಲ್ಲಿ ಬರಿತಾ ಇದ್ದೀನಿ ನನಗೆಷ್ಟು ದುಡ್ಡು ಬೇಕು ಅಂತೇಳಿ. ನನಗೆ ನನ್ನ ಮಗನಿಗೆ ಫೀಸ್ ಕಟ್ಟೋಕ್ಕೆ ದುಡ್ಡು ಬೇಕು. ಈಗ ಒಂದು ಎಕ್ಸಾಮ್ ಮುಗೀತಾ ಇದೆ, ಫೈನಲ್ ಇಯರ್ ಡಿಗ್ರಿ ಮುಗೀತಾ ಇದೆ. ಅವನಿಗೆ ನೆಕ್ಸ್ಟು ಮುಂದೆ ಕೋರ್ಸ್ ಮಾಡೋದಕ್ಕೆ ದುಡ್ಡು ಬೇಕು. ಆ ದುಡ್ಡು ಹೇಗಪ್ಪ ಸಿಗುತ್ತೆ ಅಂದರೆ ನಾನು ಪ್ರಯೋಗದಲ್ಲಿ ಬರ್ದು ನೋಡ್ತೀನಿ. ಬರೆದೇ ನಾನು ಬರ್ಕೊಂಡಿದ್ದೀನಿ, ನಿಮ್ಗೆ ಇದು ಮಾಡಿಲ್ಲ, ಅದನ್ನು ತೋರಿಸ್ಕೊಡ್ತೀನಿ. ಈ ಕೆರೆಯೋದು ಹೇಗೆ ಅಂತ ತೋರಿಸ್ತೀನಿ. ಪೌಡ್ರ್ ಹಾಕಿ ನೋಡಿ, ಪೌಡ್ರು ಮಾಡ್ಕೊಂಡು ಬಂದೆ ನಾನು. ಇಷ್ಟು ಬಂದಿದೆ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ಬರೆದಿರೋದು ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಇದನ್ನು ಈ ಪಾನೆಲ್ಲ ಕ್ಲೋಸ್ ಮಾಡ್ತೀವಲ್ಲ, ಆ ಥರ 3 ಲೇಯರಾಗಿ ನಾವು ಕ್ಲೋಸ್ ಮಾಡಬೇಕು. ನೋಡಿ, ಈ ಥರ ಕ್ಲೋಸ್ ಮಾಡಿ ಲವಂಗನ ಚುಚ್ಕೋಬೇಕು. ಲವಂಗನೂ ಚೆನ್ನಾಗಿರೋದನ್ನ ತಗೊಂಡು ಚುಚ್ಕೊಳ್ಳಿ, ಆಯಿತಾ. ಚುಚ್ಚೋದು ಅಂದ್ರೇನು, ಅದನ್ನು ಲಾಕ್ ಮಾಡಬೇಕು. ಆ ಕಡೆಯಿಂದ ಈ ಕಡೆಗೆ ತೂತು ಮಾಡಿ ಲಾಕ್ ಮಾಡಬೇಕು ಲವಂಗದಲ್ಲಿ. ನೋಡಿ, ಈ ಥರ ಲಾಕ್ ಆಗುತ್ತೆ. ಇದನ್ನು ಲಾಕ್ ಮಾಡಿದ್ನ ನಾವು ಅದು ಮತ್ತು ಒಳಗಡೆ ಪೌಡ್ರ್ ಹಾಕಿರ್ತೀವಲ್ಲ, ಅದ್ರ ಉದ್ರೋಗಬಾರ್ದು. ನಾವು ಈ ಮಾಡೋ ಫೋರ್ಸಲ್ಲಿ ಇದನ್ನು ಒಂದು ಸೈಡಲ್ಲಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಪಚ್ಚಕರ್ಪೂರ ತಗೊಳ್ಳೋಣ. ಈ ಪಚ್ಚಕರ್ಪೂರನ ಒಂದು 4 ಪೀಸ್ ಎತ್ಕೊಂಡು ದೀಪ ಇದೆಯಲ್ಲ, ಈ ದೀಪದೊಳಗೆ ಹಾಕ್ಕೊಳ್ಳೋಣ. ಇದು ಕರ್ಪೂರ ತುಂಬ ಜಾಸ್ತಿ ಏನು ಹಾಕೋದಿಲ್ಲ, ಏನು ಬೇಡ. ಒಳಗಡೆಗೆ ಒಂದು 2 ಪೀಸ್ ಹಾಕೋಣ. ದೀಪದೊಳಗಡೆ 2 ಪೀಸ್ ಹಾಕಿದ್ರೆ ಸಾಕು. ಮತ್ತು ಎಲೆ ಇಟ್ಕೊಳ್ಳೋಣ ಅದ್ರ ಮೇಲೆ. ಎಲೆ ಇಟ್ಕೊಂಡು ಅದ್ರ ಮೇಲೆ ಹಾಗೇ ನಾವು ಕ್ಲೋಸ್ ಮಾಡಿದ್ದೀವಲ್ಲ ಆ ಎಲೆನೇ ಅದ್ರ ಮೇಲೆ ಈ ಥರ ಇಟ್ಕೊಂಡು, ಗುರೂಜಿ ಇದೇ ಥರ ತೋರಿಸಿದ್ರು. ನಾನು ಇದೇ ಅವ್ರು ಹೇಗೆ ತೋರಿಸಿದಾರೋ ಅದೇ ಥರ ಟ್ರೈ ಮಾಡ್ತಾಯಿದ್ದೀನಿ. ನಾನು ಬೇರೆ ಏನು ಎಕ್ಸ್ಟ್ರಾ ಏನು ಮಾಡ್ತಾಯಿಲ್ಲ, ಆಯಿತಾ. ಅದ್ರ ಮೇಲೆ ಇನ್ನೊಂದೆರಡು ಕರ್ಪೂರ ಇಡ್ತಾಯಿದ್ದೀನಿ. ಆ ಕರ್ಪೂರದ ಮೇಲೆ ಆ ಥರ ನೀಟಾಗಿ ಅದ್ರ ಮೇಲೆ ಇಟ್ಕೊಬಿಟ್ಟು ನೋಡಿ ಫ್ರೆಂಡ್ಸ್, ಈಗ ಅದ್ರ ಮೇಲೆ ಇಟ್ಟಿದ ಮೇಲೆ ಬೆಂಕಿ ಕಡ್ಡಿ ತಗೊಂಡು ಗೀರೋದಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ. ಈ ಕರ್ಪೂರಕ್ಕೆ ಏನು ತುಂಬ ದುಡ್ಡಾಗೋದಿಲ್ಲ ಫ್ರೆಂಡ್ಸ್. ಇದೊಂದು 20 ರೂಪಾಯಿ ಅಷ್ಟೇ ನಂದು ಡಬ್ಬ. ನೀವೊಂದು 10 ರೂಪಾಯಿ ತಗೊಂಡ್ರೆ ಸಾಕು, ತುಂಬ ಜಾಸ್ತಿ ದುಡ್ಡಿದೆ ಅಂತ ತಗೊಳಕ್ಕೆ ಹೋಗಬೇಡಿ. ಈಗ ಗುರುಜಿ ಹೇಳ್ದಾಗೆ ನಾವು ಕಸಿ ಪ್ರಯೋಗ ಮಾಡೋಣ, ಆಯಿತಾ. ಈಗ ಕಸ್ಕೊಂಡು ಬರ್ತೀನಿ ಬನ್ನಿ. ಈಗ ಮೇಲೆ ಇಟ್ಕೊಂಡು ಕಸಿದ್ರೆ ನಿಮಗೆ ಕಾಣಿಸಲ್ಲ, ಒಂದೇ ಕೈಯಲ್ಲಿ ಕಡೆಗಿರೋಕ್ಕಾಗೋದಿಲ್ಲ. ಈಗ ನಾನು ಕೆಳಗಡೆ ಮಡಗ್ಬಿಟ್ಟು ಕಸ್ತೀನಿ, ಟ್ರೈ ಮಾಡ್ತೀನಿ. ಈಗ ಕಸ್ಬಿಟ್ಟು ನೋಡಿ, ಈ ಥರ ಬೆಂಕಿ ಕಡ್ಡಿ ತಗೊಂಡು ಕಸ್ತಾ ಇದ್ದೀನಿ. ಕಾಣಿಸ್ತಾ ಇಲ್ಲ ಅನ್ಕೋತೀನಿ, ಕಾಣಿಸ್ತಾ ಇಲ್ಲ ನಿಮಗೆ, ಹಾಗೆ ತೋರಿಸ್ತೀನಿ ರೀ. ನೋಡಿ, ಕಸ್ಬಿಟ್ಟು ತೋರಿಸ್ತಾ ಇದ್ದೀನಿ.
ಅದು ಫುಲ್ಲು ಚೆನ್ನಾಗಿ ಉರಿಬೇಕು, ಚೆನ್ನಾಗಿ ಕತ್ಕೊಂಡಿದೆ. ಆ ಪಚ್ಚ ಕರ್ಪೂರದ ಸ್ಮೆಲ್ಲು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅದು ಫುಲ್ಲು ಹುರಿದೋಗ್ಲಿ. ಹಾಗೆ ನೋಡಿ ಈ ಥರ ಹುರಿದೋಗ್ಬೇಕು ಫುಲ್ಲೆಲ್ಲ, ಒಂಚೂರು ಎಲ್ಲೂ ಎಲೆ ಉಳ್ಕೋಬಾರ್ದು, ಎಲ್ಲ ಫುಲ್ಲು ಹುರಿದೋಗ್ಬೇಕು. ಆಮೇಲೆ ಒಳಗಡೆ ಬರ್ದಿರೋದಷ್ಟೇ, ನಾವು ಅಕ್ಷರದಲ್ಲಿ ಬರ್ದಿಲ್ಲ, ಅಂಕಿಲಿ ಬರ್ದಿರೋದು. ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ಅಂಕಿಲಿ ಬರೀರಿ ಸಾಕು, ಅಕ್ಷರ ಎಲ್ಲ ಏನು ಬರೆಯೋದು ಬೇಡ. ಹಾಗೆ ಬರೆದ್ಬಿಟ್ಟು ಚೆನ್ನಾಗಿ ಇದು ಹುರಿಲಿ. ಗ್ರೀನ್ ಕಲರ್ ಪೆನ್ ತಗೊಳ್ಳೋದು ಮರಿಬೇಡಿ ಫ್ರೆಂಡ್ಸ್, ಗ್ರೀನ್ ಕಲರ್ ಪೆನ್ನಲ್ಲೇ ಬರೀಬೇಕು. ಬೇರೆ ಯಾವುದ್ಯಾವುದೋ ಪೆನ್ನಲ್ಲಿ ಬರೆದ್ಬಿಟ್ಟು ನಾನು ಮಾಡಿದೆ ಪ್ರಯೋಗನ ಆಗಿಲ್ಲ ಅನ್ಬೇಡಿ. ಆಮೇಲೆ ನಾವು ಹೇಳ್ದಿರೋ ಮೆಥಡ್ ಕರೆಕ್ಟಾಗಿ ಮಾಡಿ, ಸುಮ್ಮನೆ ಏನೋ ನಾನು ಮಾಡಿದೆ ಅಂದ್ಬಿಟ್ಟು ಮಾಡಿಬಿಟ್ಟು ಆಗಿಲ್ಲ ಅಂತ ನೀವು ಇದು ಮಾಡ್ಕೋಬೇಡಿ, ಆಯಿತಾ? ಇದು ಚೆನ್ನಾಗಿ ಹುರಿದಿದೆ, ಉರಿತಾ ಇದೆ ನೋಡಿ, ಎಲ್ಲ ಫುಲ್ಲು ಚೆನ್ನಾಗಿ ಹುರಿದೋಗ್ತಾ ಇದೆ. ಆದಷ್ಟು ಚೆನ್ನಾಗಿ ಹುರಿದೋಗ್ಲಿ, ಒಂದು ಎಲೆನೂ ಇದಾಗೋದು ಬೇಡ. ಹುರಿಯೋರಿಗೂ ಹಾಗೆ ವೆಯ್ಟ್ ಮಾಡೋಣ. ಹುರಿಯೋದ್ಮೇಲೆ ಈ ಇದನ್ನೆಲ್ಲನೂ ಏನು ಮಾಡ್ತೀರಿ ಅಂದರೆ, ಚೆನ್ನಾಗಿ ಹುರಿದೋಗಿ ಆ ಬೂದಿ ಇರುತ್ತಲ್ಲ, ಆ ಬೂದಿನ ತಗೊಂಡೋಗಿ ನದಿ ಹತ್ರ ಹಾಕಿ, ಯಾವ್ದಾದ್ರು ನದಿಗಳ ಹತ್ರ ಹಾಕಿ. ನದಿಗಳಿಲ್ಲ ನಾವು ಹಳ್ಳಿ ಅಲ್ಲ ಸಿಟಿಯವರು ಅನ್ನೋದಿದ್ದರೆ ಯಾವ್ದಾದ್ರು ಮರ ಯಾರು ತುಳಿದೇ ಇರೋಂಥದ್ದು ಕ್ಲೀನಾಗಿರೋಂಥ ಜಾಗಕ್ಕೆ ತಗೊಂಡೋಗಿ ಹಾಕ್ಬಿಡಿ ಫ್ರೆಂಡ್ಸ್. ಮರದ ಹತ್ರ ಇಲ್ಲ ನಾವು ತುಂಬ ದೂರ ಹೋಗೋಕ್ಕಾಗಲ್ಲ ಅಂದರೆ ಮನೆ ಹತ್ರನೇ ಯಾವ್ದಾದ್ರು ತೆಂಗಿನ ಮರನೋ ಇಲ್ಲ ಯಾವ್ದಾದ್ರು ಬೇರೆ ಯಾವ್ದಾದ್ರು ಗಿಡಗಳ ಹತ್ರನೋ ಹಾಕಿ ಅದನ್ನು ತುಳು ಮತ್ತು ತಿರುಗಿ ನೋಡಬಾರ್ದು, ಇದು ಮಾಡಬಾರ್ದು, ಅವೆಲ್ಲ ಕಾಲು ತೊಳ್ಕೊಬೇಕು ಒಳಗೆ ಬರುವಾಗ, ಅವೆಲ್ಲ ಏನೂ ಸೀನಿಲ್ಲ. ಸುಮ್ಮನೆ ಹಾಕ್ಬಿಟ್ಟು ಬನ್ನಿ. ಇಷ್ಟೇ ಗುರೂಜಿನೂ ನಮ್ಗೆ ಹೇಳ್ಕೊಟ್ಟಿದ್ದು, ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಅದನ್ನು ತಗೊಂಡೋಗಿ ಯಾವ್ದಾದ್ರು ಒಂದು ಗಿಡದ ಹತ್ರ ಹಾಕ್ತೀನಿ. ಹಾಕೋದ್ನೆಲ್ಲ ನಾನು ವಿಡಿಯೋ ಮಾಡಿಲ್ಲ, ಇದು ಮಾಡ್ಕೋಬೇಡಿ, ಆಯಿತಾ? ಈಗ ಉರಿತಾ ಇದೆ, ಚೆನ್ನಾಗಿ ಹುರಿದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂಥೇಳಿ. ಇದೆಲ್ಲ ಹುರಿದ ಮೇಲೆ ಲವಂಗ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಲವಂಗನೂ ಹುರಿದೋಗ್ಬೇಕು, ಲವಂಗ ಹಾಗೆ ಕಾಣಿಸ್ತಾ ಇದೆ, ಲವಂಗನೂ ಹುರಿಲಿ, ಚೆನ್ನಾಗಿ ಹುರಿತಾ ಇರಲಿ ಬನ್ನಿ. ಅದಕ್ಕೆ ಮುಂಚೆ ನಾನು ಇನ್ನೊಂದು ನಿಮಗೆ ಟಿಪ್ಸ್ ಹೇಳ್ತೀನಿ, ಲಾಸ್ಟ್ವರೆಗೂ ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿದೆ, ಅದನ್ನು ಹೇಳ್ಕೊಟ್ಬಿಡ್ತೀನಿ ಟಿಪ್ಸ್ನೂ. ಏನು ಟಿಪ್ಸು ಅಂದರೆ, ನಾವು ಮನೇಲಿ ಉಪ್ಪಿನ ಡಬ್ಬ ಇಟ್ಕೊಂಡಿದ್ದೀವಲ್ವ, ಉಪ್ಪಿನ ಡಬ್ಬ, ಆ ಉಪ್ಪಿನ ಡಬ್ಬದ ಪ್ಲಾಸ್ಟಿಕ್ದು ಮತ್ತು ಇದು ಯಾವ್ದಾದ್ರು ಇಟ್ಕೊಂಡಿದ್ರೆ ತೆಗೆದ್ಬಿಡಿ ಫ್ರೆಂಡ್ಸ್. ನೀವು ಉಪ್ಪಿನ ಡಬ್ಬನ ಗಾಜಿಂದು ಇಲ್ಲ ಇದ್ರದ್ದು ಭರಣಿ ಬರುತ್ತಲ್ಲ, ಅದು ಯಾವ್ದಾದ್ರು ತಂದು ಇಟ್ಕೊಳ್ಳಿ. ಆದಷ್ಟು ಗಾಜಂದ್ರಲ್ಲಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದೇ. ಗಾಜಲ್ಲಿ ಅದರೊಳಗಡೆಗೆ ಒಂದಷ್ಟು ಪಚ್ಚ ಕರ್ಪೂರನ ಕೆಳಗಡೆ ಅಡಗಿಸಿಡಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ಲವಂಗ, ಎರಡರಲ್ಲಿ ಯಾವ್ದಾದ್ರು ಒಂದನ್ನು ವಸ್ತುನ ಒಳಗಡೆ ಅಡಗಿಸಿ ಇಡಿ, ಆಯಿತಾ? ಒಳಗಡೆ ಅಂದರೆ ಒಂದು ಉಪ್ಪಿನ ಡಬ್ಬ ನಾವು ಕ್ಲೀನ್ ಮಾಡ್ತೀವಲ್ವ, ಕ್ಲೀನ್ ಮಾಡಿದಾಗ ಒಂದು ಎರಡು ಪೀಸ್ ಕರ್ಪೂರನ ಇದರೊಳಗಡೆ ಹಾಕ್ಬಿಡಿ ಡಬ್ಬದೊಳಗಡೆ. ಆಮೇಲೆ ಉಪ್ಪನ್ನ ತುಂಬ ಸುರಿದು ಮುಚ್ಚಿ ಹಾಗೆ ಮುಚ್ಚಿ ಮಡಗಿ. ಆ ಉಪ್ಪುವೇ ಒಳ್ಳೆ ಘಮ ಘಮ ಅಂತ ಇರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ನೋಡಬೇಕು. ಉಪ್ಪಿನ ಡಬ್ಬ ಎರಡು ಥರ ಇಟ್ಕೊಳ್ಳಿ, ಒಂದು ಕಲ್ಲು ಉಪ್ಪಿಗೆ ಬೇರೆ ಮತ್ತು ಪುಡಿ ಉಪ್ಪಿಗೆ ಬೇರೆ, ಎರಡು ಇಟ್ಟಿರ್ತೀವಲ್ವ, ಎರಡು ಡಬ್ಬದೊಳಕ್ಕೂ ಹಾಕಿ ಫ್ರೆಂಡ್ಸ್. ಪಚ್ಚ ಕರ್ಪೂರನ ಮತ್ತು ಲವಂಗ ಎರಡನ್ನು ಅಡಗಿಸಿಡಿ ಅದರೊಳಗಡೆ. ನೀವು ಮಾಡಿ ಅಡುಗೆ ನೀವು ನೋಡಿ ಹೇಗೆ ರುಚಿ ಇರುತ್ತೆ ಗೊತ್ತಾ? ರುಚಿ ಯಾವುದೇ ಕಾರಣಕ್ಕೂ ಹದ್ಗೆಟ್ಟೋಗಲ್ಲ ಅಡುಗೆ ನೀವು ಅದರೊಳಗಡೆ ಇಟ್ಟಿದ್ದರೆ. ಆಮೇಲೆ ಮನೇಲೂ ಯಾವಾಗಲೂ ತುಂಬ್ದಂಗಿರುತ್ತೆ ಸಾಮಾನು. ಅಕಸ್ಮಾತ್ ಏನಾದ್ರು ಖಾಲಿ ಆಗೋಯ್ತು ಅಂದ್ರೂ ನಿಮಗೆ ಖಾಲಿ ಆಗೋಕ್ಕೆ ಮುಂಚೆಯೇ ಸಾಮಾನು ತಗೊಳ್ಳೋದಕ್ಕೆ ದುಡ್ಡು ಸಿಗುತ್ತೆ. ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ ಇದನ್ನು. ನಾನಂತೂ ಪ್ರಯೋಗ ಮಾಡಿದ್ದೀನಿ, ನನಗೆ ಅದಾಗ ಅನುಭವ ಆಗಿದೆ, ಅದನ್ನೇ ನಿಮಗೂ ಹೇಳ್ಕೊಡ್ತಾಯಿದ್ದೀನಿ. ನೀವು ಹಂಗೆ ಅನುಭವ ಆಗುತ್ತೆ ನಿಮಗೂ ಬೇಕಿದ್ದರೆ. ಮತ್ತು ಇದು ಮನೇಲಿ ಬೆಣ್ಣೆ, ತುಪ್ಪ, ಹಾಲು, ಮೊಸರು ಇಂಥ ಐಟಮ್ಸು, ಆಮೇಲೆ ಸಕ್ಕರೆ, ಉಪ್ಪು ಇವೆಲ್ಲ ಖಾಲಿ ಆಗಕ್ಕೆ ಬಿಡಬೇಡಿ. ಏನಾದ್ರು ಹೋಗಲಿ, ಆ ಖಾಲಿ ಆಗೋಕ್ಕೂ ಮುಂಚೆ ಇನ್ನೇನು ಮುಗ್ದೋಗ್ತೈತೆ ಅನ್ನೋಂಗೆ ನೀವು ತಂದಿಟ್ಕೊಳ್ಳಿ ಫ್ರೆಂಡ್ಸ್. ತಂದಿಟ್ಕೊಳ್ಳೋದ್ರಿಂದ ಮನೇಲಿ ಯಾವಾಗಲೂ ತುಂಬ್ದಂಗಿರುತ್ತೆ, ಯಾವುದೇ ಕಾರಣಕ್ಕೂ ದಾರಿದ್ರ್ಯ ದಮ್ ಇದು ಏನೂ ಬರೋದಿಲ್ಲ, ಹಣಕಾಸಿನ ತೊಂದರೆನೂ ಬರೋಲ್ಲ. ಇನ್ನೂ ಉರಿತಾ ಇದೆ ನೋಡಿ, ಘಮ ಘಮ ಅಂತ ಇದೆ ಇದ್ರದ್ದು. ಹಾಗೆ ನಿಮಗೂ ಟಿಪ್ಸ್ ಹೇಳ್ತಾ ಇದ್ದೀನಿ, ಅದೆಲ್ಲ ಚೆನ್ನಾಗಿ ಹುರಿದೋಗೋವರೆಗೂ ನಿಮ್ಗೆ ಟಿಪ್ಸ್ ಹೇಳೋಣ ಅಂತ ಹೇಳ್ತಾ ಇದ್ದೀನಿ, ಆಯಿತಾ? ಆಮೇಲೆ ಅಕ್ಕಿನೂ ಅಷ್ಟೇ ಫ್ರೆಂಡ್ಸ್, ಅಕ್ಕಿ ಡಬ್ಬದಲ್ಲೂ ಅಷ್ಟೇ, ಅಕ್ಕಿ ಡಬ್ಬದೊಳಗಡೆ 1 ರೂಪಾಯಿನ ಕಾಯಿನ್ ಹಾಕಿಡಿ, ಆಯಿತಾ? 1 ರೂಪಾಯಿನ ಕಾಯಿನ್ ಹಾಕಿಡಿ ಅಕ್ಕಿ ಡಬ್ಬದೊಳಗಡೆ. ಅಕ್ಕಿನೂ ಯಾವಾಗಲೂ ಖಾಲಿಯಾಗಕ್ಕೆ ಬಿಡಬೇಡಿ, ಅಕ್ಕಿ ಖಾಲಿಯಾಗಕ್ಕೆ ಬಿಡಬೇಡಿ. ಅಕ್ಕಿ ಡಬ್ಬ ಫುಲ್ಲಾಗಿರಲಿ ಯಾವಾಗಲೂ. ಅಕಸ್ಮಾತ್ ತಳ ಸೇರ್ತೈತೆ ಅಕ್ಕಿ ಅನ್ನಂಗೆ, ಇನ್ನೊಂದು ಸ್ವಲ್ಪ ಅಕ್ಕಿ ಐತೆ ಅನ್ನಂಗೆ ನೀವು ಅಕ್ಕಿ ತಂದು ಮನೇಲಿ ಮಡಿಕೊಂಡು ಆಮೇಲೆ ಅಕ್ಕಿ ಡಬ್ಬಕ್ಕೆ ಇದು ಮಾಡಿ ಫುಲ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋಗಳು ನೋಡಿ. Thank you friends, ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ.